ಯಾರೆಲ್ಲ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೀರಾ, ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಯಾಕೆಂತಂದರೆ ತುಂಬ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಚಾನಲ್ಸ್ಗಳನ್ನ ಯೂಟ್ಯೂಬರು ಡಿಲೀಟ್ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಂದ ಒಂದು ಹೊಸ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬರುತ್ತೆ, ಯೂಟ್ಯೂಬ್ ಚಾನಲ್ಸ್ಗಳೆಲ್ಲ ಡಿಲೀಟ್ ಆಗುತ್ತೆ ಅಂತ ರೀಸೆಂಟಾಗಿ ಒಂದು ಅಪ್ಡೇಟ್ ಹೇಳಿದ್ದೆ. ಆ ಅಪ್ಡೇಟ್ನ ಇವಾಗ ಆಲ್ರೆಡಿ ಶುರು ಮಾಡ್ಕೊಬಿಟ್ಟಿದ್ದಾರೆ, ಆಯಿತಾ? ಎಷ್ಟೊಂದು ಮಿಲಿಯನ್ ಗಟ್ಟಲೆ ಇರೋ ಚಾನಲ್ಸ್ಗಳನ್ನ ಡಿಲೀಟ್ ಮಾಡ್ತಾಯಿದ್ದಾರೆ. ಯಾಕೆ ಡಿಲೀಟ್ ಮಾಡ್ತಾಯಿದ್ದಾರೆ, ಏನು ತಪ್ಪು ಮಾಡಿದ್ರೆ ಡಿಲೀಟ್ ಮಾಡ್ತಾಯಿದ್ದಾರೆ, ಆ್ಯಂಡ್ ನಮ್ಮ ಚಾನಲ್ ಏನಾದರೂ ಡಿಲೀಟ್ ಆಗುತ್ತಾ, ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬರ್ಸು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ವಿಷಯ ಮುಟ್ಟಿಸಿ ಈ ಥರ ಒಂದು ಶುರು ಮಾಡ್ಕೊಂಡಿದ್ದಾರೆ ಯೂಟ್ಯೂಬರು ಅಂತ ಅಂದ್ಬಿಟ್ಟು. ಓಕೆ, ಸೊ ಮೊದಲನೇದಾಗಿ ವಿಷಯಕ್ಕೆ ಬರೋದಾದರೆ, ಯೂಟ್ಯೂಬಲ್ಲಿ ಎಸ್ಪೆಷಲಿ ತುಂಬ ಮಿಸ್ಟೇಕ್ಸ್ಗಳು ಅವಾಗವಾಗ ನಮ್ಗೆ ಗೊತ್ತಿಲ್ಲದೇ ಮಾಡ್ತಾ ಇರ್ತೀವಿ ಎಲ್ಲ ಯೂಟ್ಯೂಬರ್ಸ್ಗಳು. ಯಾಕೆಂತಂದರೆ ಅವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಪ್ರತಿಯೊಂದು ಕೂಡ ಫಾಲೋ ಮಾಡ್ತಾ ಹೋದರೂ ಕೂಡ ಎಲ್ಲೋ ಒಂದಷ್ಟು ಕಡೆ ತಪ್ಪುಗಳಾಗ್ತಾ ಇರುತ್ತೆ. ಸೊ ಬಟ್ ಆ ತಪ್ಪುಗಳನ್ನ ಯೂಟ್ಯೂಬರು ಕ್ಷಮಿಸ್ತಿದ್ರು, ಆಯಿತಾ? ಬಟ್ ಇವಾಗ ಕ್ಷಮಿಸೋ ಮನಸ್ಥಿತಿ ಅಂತೂ ಯೂಟ್ಯೂಬ್ಗಂತೂ ಇಲ್ಲ. ಯಾಕೆ ಅಂತಂದರೆ ಮುಲಾಜಿಲ್ದೇನೆ ಗೈಸ್ ಹಿಂದಿಲಿ ಮಿಲಿಯನ್ ಗಟ್ಟಲೆ ಅರೌಂಡ್ ಒಂದು two million subscribers, one million subscribers ಇರೋ ಚಾನಲ್ಸ್ಗಳಿಗೆಲ್ಲ ಯೂಟ್ಯೂಬ್ ಅವರು ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಕೊಟ್ಟು ಆ ಒಂದು ಚಾನಲ್ಸ್ಗಳನ್ನ ರಿಮೂವ್ ಮಾಡ್ತಾ ಇದ್ದಾರೆ, ಆಯಿತಾ? ಸೊ ಕಾರಣ ಏನು ಅಂತ ಕೇಳಿದ್ರೆ ನೋಡಿ, ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಒಂದು ಒಂದಷ್ಟು ರೂಲ್ಸ್ಗಳಿದೆ. ನೀವು ಅರ್ನಿಂಗ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ವೀಡಿಯೋಸ್ಗಳನ್ನ ನೀವು ಮಾಡೋಂಗಿಲ್ಲ ಅಂತ. ಅಂದರೆ ಕೆಲವು ಅಪ್ಲಿಕೇಶನ್ಸ್ಗಳ ಬಗ್ಗೆ ನೀವು ಮಾಡ್ಬೋದು, ಅದಕ್ಕೆ ಅವೈಲೇಬಲ್ ಇದೆ. ಬಟ್ ಯಾವುದಾದ್ರೂ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನು ಈ ಥರದ್ದು ಏನಾದರೂ ನೀವು ಮಾಡ್ತೀರಾ ಅಂತಂದರೆ ಸೊ ಅದಕ್ಕೆ ಸೊ ಅದು ಅಲೌ ಇಲ್ಲ ಯೂಟ್ಯೂಬಲ್ಲಿ ಅನ್ನೋದು ಅವ್ರದ್ದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಯಾರ್ಯಾರೆಲ್ಲ ಆಲ್ಮೋಸ್ಟ್ ಅಲ್ಲಿ ಅರ್ನಿಂಗ್ ಅಪ್ಲಿಕೇಶನ್ಸ್ಗಳ ಮೇಲೆ ವೀಡಿಯೋ ಮಾಡಿದರೆ ಅವ್ರ ವೀಡಿಯೋಸ್ಗಳನ್ನ ಆಟೋಮೆಟಿಕಲಿ ರಿಮೂವ್ ಮಾಡಿ ಅವ್ರಿಗೆ ಸ್ಟ್ರೈಕ್ ಕೊಟ್ಟು ಯೂಟ್ಯೂಬರು ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನರ ಚಾನಲ್ಸ್ಗಳಿಗೆ ನೈಂಟಿ ಡೇಸ್ ಒಳಗಡೆ ಮೂರು ಸ್ಟ್ರೈಕ್ ಬಂದರೆ ಚಾನಲೇ ಇರಲ್ಲ. ಸೊ ಆ ಥರ ಮೂರು ಸ್ಟ್ರೈಕ್ ಬಂದು ಆಟೋಮೆಟಿಕಲಿ ಚಾನಲ್ಲು ಕೂಡ ತುಂಬ ಜನರ ಚಾನಲ್ಸ್ಗಳು, ಮಿಲಿಯನ್ ಗಟ್ಟಲೆ ಇರೋ ಚಾನಲ್ಸ್ಗಳು ಯೂಟ್ಯೂಬರು ಡಿಲೀಟ್ ಮಾಡಿದ್ದಾರೆ, ಆಯಿತಾ? ಇನ್ನು ಕೆಲವು ತುಂಬ ಜಾಸ್ತಿ ತಪ್ಪು ಮಾಡಿರೋರಿಗೆ ಮುಲಾಜಿಲ್ದೇ ಚಾನಲ್ನ ಟರ್ಮಿನೇಟ್ ಮಾಡಿದ್ದಾರೆ. ಸೊ ಇವಾಗ ಈ ಒಂದು ವಿಡಿಯೋ ಮುಖಾಂತರ ನಾವು ಎಲ್ಲ ಏನು ಎಚ್ಚೆತ್ತುಕೊಳ್ಬೇಕು ಅಂತಂದರೆ, ಸೊ ತುಂಬ ಸಿಂಪಲ್. ನೀವೇನಾದರೂ ಈ ಒಂದು ಅರ್ನಿಂಗ್ ಅಪ್ಲಿಕೇಶನ್ ರಿಲೇಟೆಡ್ ಏನಾದರೂ ವೀಡಿಯೋ ಮಾಡಿದರೆ ಸೊ I think better ನೀವು ರಿಮೂವ್ ಮಾಡೋದೇ ಬೆಟರು. ಇಲ್ಲ ನನಗೇನು ರಿಮೂವ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ನಾನು ರಿಸ್ಕ್ ತಗೊಳ್ತೀನಿ ಅಂತಂದರೆ ನೀವು ಹಂಗೆ ಬಿಟ್ಕೋಬೋದು ಗೈಸ್. ಯಾಕೆಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ, ಯಾರ್ಯಾರು ತಪ್ಪು ಮಾಡಿಲ್ವೋ ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗ್ತಾಯಿದೆಯಂತೆ. ಅಂದರೆ ಈಗ ಲೈಕ್ ಇವಾಗ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ ನೋಡಿ ಆ್ಯಪ್ಸ್ಗಳು, ಅದ್ರ ಬಗ್ಗೆ ವೀಡಿಯೋ ಮಾಡಿದರು ಆ ಒಂದು ವೀಡಿಯೋಸ್ಗಳಿಗೂ ಕೂಡ ಕೆಲವರಿಗೆ YouTube community guideline strike issue ಆಗಿದೆಯಂತೆ. ಓಕೆ, ಸೊ ಇದರಿಂದ ಸೊ ಏನು ಡಿಸೈಡ್ ಮಾಡೋಕ್ಕಾಗಲ್ಲ, ಯಾವಾಗ ಏನು ಬೇಕಾದ್ರೂ ಕೂಡ ಆಗ್ಬೋದು. I think ನೀವು ಬೆಟರ್ ಸೇಫ್ ಹ್ಯಾಂಡಲ್ ಇರಬೇಕು ಅಂತಂದರೆ ಸೊ ನೀವು ಬೆಟರ್ ಅದನ್ನು ರಿಮೂವ್ ಮಾಡೋದೇ ಬೆಟರ್. ಬಟ್ ನೀವು ರಿಮೂವ್ ಮಾಡಿದ್ರೆ ಒಂದು ನೆನಪಿರಲಿ, ವಾಚ್ ಟೈಮು ಮತ್ತು ವ್ಯೂಸು ಆಟೋಮೆಟಿಕಲಿ ಆ ಒಂದು ವೀಡಿಯೋಗೆ ಏನು ಬಂದಿರುತ್ತೆ ಅದು ರಿಮೂವ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ವೇವ್ ಇವಾಗ ಶುರು ಆಗಿದೆ, ಆಯಿತಾ? ಸೊ ಈಗ ಇದರಿಂದ ನೀವೆಲ್ಲ ಬಚಾವ್ ಆಗಬೇಕು ಅಂತಂದರೆ ಸೊ ಬೆಟರ್ ನೀವು ವೀಡಿಯೋನ ರಿಮೂವ್ ಮಾಡೋದೇ ನನ್ನ ಒಂದು ಸಜೆಷನ್ಸ್. ಓಕೆ, ಸೊ ತುಂಬ ಜನಗಳ ಚಾನಲ್ಸ್ಗಳು ಅನ್ಯಾಯವಾಗಿ ಡಿಲೀಟ್ ಆಗ್ತಾಯಿದೆ. ಪಾಪ ಅವ್ರೇನು ತಪ್ಪೇ ಮಾಡಿರಲ್ಲ, ಎಲ್ಲ ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳಿಂದ ಸೊ ಈ ಥರ ಚಾನಲ್ಸ್ಗಳನ್ನ ಡಿಲೀಟ್ ಮಾಡೋದು ಸರಿಯಲ್ಲ ನನಗನ್ಸೋ ಪ್ರಕಾರ. ಸೊ ಇದ್ರ ಬಗ್ಗೆ ನೀವೇನಂತೀರಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದಿಷ್ಟು ಹೊಸ್ದಾಗಿ ಯೂಟ್ಯೂಬ್ ಕಡೆಯಲ್ಲಿ ನಡೀತಾ ಇರುವಂಥ ಒಂದು ಬೆಳವಣಿಗೆ. ಸೊ ಎರಡು ಸಾವಿರದ ಇಪ್ಪತ್ತೈದಕ್ಕಂತೂ ಶುರು ಮಾಡ್ಕೊಬಿಡ್ತಾರೆ ಈಗಲೇ. ಇನ್ನೇನು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕು ಮುಗೀತೈತೆ, ಮುಗಿಯೋ ಟೈಮಲ್ಲೇ ಹಿಂಗೆ ಶುರು ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅಪ್ಡೇಟ್ ಬಂದಿತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ವೀಡಿಯೋಸ್ಗಳನ್ನ ಯೂಟ್ಯೂಬ್ ಅವರು ಡಿಲೀಟ್ ಮಾಡ್ತಾರೆ ಅಂತ. ಸೊ ಅದನ್ನು ಇವಾಗಲೇ ಶುರು ಮಾಡ್ಕೊಂಡಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಸೊ ಚಾನಲ್ಸ್ಗಳು ಯಾರು ಯಾರ ಚಾನಲ್ಸ್ಗಳು ಬೇಕಾದ್ರೂ ಕೂಡ ಇನ್ವಾಲ್ವ್ ಆಗ್ಬೋದು. ಇವಾಗ ನೀವು ಅನ್ಕೋಬೋದು ನಮ್ಮ ಚಾನಲ್ಗೆ ಏನೂ ಆಗಿಲ್ಲ, ಏನೂ ಬಂದಿಲ್ಲ, ಸೊ ಏನೋ ತಲೆ ಕೆಡಿಸ್ಕೊಳ್ಳೋದು ಬೇಡ, ಇದ್ರಿರಲಿ ಬಿಡು ಅಂತ ಹಂಗೆ ಬಿಟ್ಬಿಟ್ರಿ ಬಿಟ್ಬಿಟ್ಟಿತ್ತು ಅಂತಂದರೆ ಸೊ ಯಾವಾಗ ಬೇಕಾದ್ರೂ ಕೂಡ ಬರ್ಬೋದು. ಸೊ ಹಾಗಾಗಿ ಸ್ವಲ್ಪ ಇದೊಂದು ವಿಷಯ ತಲೆಯಲ್ಲಿ ಇಟ್ಕೊಳ್ಳಿ ಗೈಸ್, ಹುಷಾರಾಗಿರಿ. ಓಕೆ, ಸೊ ಆ್ಯಂಡ್ ಜಾಸ್ತಿ ಏನು ಭಯ ಪಡೋಕೆ ಹೋಗಬೇಡಿ, ಆಯಿತಾ? ಹಂಗೆ ಅಂದ್ಬಿಟ್ಟು ಈಗ ಅಯ್ಯೋ ಬ್ರೋ ಏನು ಬ್ರೋ ಇವಾಗ ಮಾಡೋದು, ನಾನೆಲ್ಲ ಅದೇ ಮಾಡಿಬಿಟ್ಟಿದ್ದೀನಿ ಅದು ಇದು ಇಲ್ಲ ಗೈಸ್. ಲೈಫ್ ಹಂಗಲ್ಲ, ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ. ಸೊ ಏನಾಗಬೇಕು ಅದು ಹಾಗೇ ಆಗುತ್ತೆ, ಆದಾಗ ಫೇಸ್ ಮಾಡಿ. ಬಟ್ ಆಗದೇ ಇರೋಷ್ಟು ನಾವು ಮಾಡೋಕ್ಕೆ ಟ್ರೈ ಮಾಡೋಣ, ಬಟ್ ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಫೇಸ್ ಮಾಡಬೇಕಾಗುತ್ತೆ. ಸೊ ಅದೊಂದು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ I think better remove ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲ ಅಂತಂದರೆ ನೋ ವರೀಸ್. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ guys. So thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.